ಹೀಗೆ ಕೆಲಸದ ಮೇಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದೆ. ಸೊ ಇಲ್ಲೊಂದು ವ್ಯೂ ನೋಡ್ತೀನಿ, ನನಗೊಂದು ಕ್ಷಣ ಆಶ್ಚರ್ಯ ಅನಿಸ್ತು. ನೋಡೋಣ, ದಯವಿಟ್ಟು ನಿರೀಕ್ಷಿಸಿ. ನಾನು ಆಗಾಗ ವಿಡಿಯೋ ಪ್ಲೇ ಮಾಡಿದ್ದೀನಿ ಈ ಒಂದು ತಿರುವಿನ ಬಗ್ಗೆ. ಇದು ಏನು ತಾಳಬೆಟ್ಟದಿಂದ 9ನೇ ತಿರುವು. ಸೊ ಇಲ್ಲಿ ಭದ್ರತೆಗಳಿಲ್ಲ, ಬಂದಂಥ ವಾಹನಗಳು ಅನಾಹುತ ಅಪಘಾತಕ್ಕೆ ಒಳಪಡುವ ಸಾಧ್ಯತೆ ಇದೆ. ಈ ರೀತಿ ವಿಡಿಯೋಗಳನ್ನ ಪ್ರಸಾರ ಮಾಡಿದ್ದೀನಿ. ಸೊ ಆ ಒಂದು ನಿಟ್ಟಿನಲ್ಲಿ ನೋಡೋದಾದರೆ ಇಲ್ಲಿ ಬಹುಶಃ ಭದ್ರತೆಯನ್ನು ಕೊಡ್ಬೋದು ಅನ್ಸುತ್ತೆ. ತಾವು ವೀಕ್ಷಣೆ ಮಾಡ್ಬೋದು, ಇಲ್ಲೆಲ್ಲ ಕಲ್ಲುಗಳೆಲ್ಲ ಗುಡ್ಡೆ ಹಾಕಿದ್ದಾರೆ. ನನಗೆ ಬಹಳ ಒಂಥರ ಖುಷಿ ಆಯಿತು ಹೇಳ್ಬೇಕಂದ್ರೆ. ಏನೋ ವಿಡಿಯೋ ಪ್ಲೇ ಮಾಡಿ ಒಂದು ಆಗಾಗ ಮಾಡ್ತಾನೆ ಇದ್ದೆ. ಸೊ ಈಗ ರೀಸೆಂಟಾಗಿ ಮಹಾಶಿವರಾತ್ರಿ ಹಬ್ಬದ ಸಂದರ್ಭದಲ್ಲೂ ಸಹ ವಿಡಿಯೋ ಪ್ಲೇ ಮಾಡಿದೆ. ಇಲ್ಲಿ ಭದ್ರತೆಯ ಅವಶ್ಯಕತೆ ಇದೆ, ಬಂದಂಥ ವಾಹನಗಳು ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಬಂದು ಇಲ್ಲಿ ಒಡ್ಕೊಳ್ತದೆ. ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಬಂದು ನೋಡಿ, ಈ ರೀತಿ ಒಡ್ಕೊಳ್ತದೆ, ಈ ರೀತಿ ಅನಾಹುತ ಅಪಘಾತಕ್ಕೆ ಒಳಪಡ್ತದೆ. ಆದ್ದರಿಂದ ಇಲ್ಲಿ ಭದ್ರತೆಯ ಅವಶ್ಯಕತೆ ಇದೆ ಅಂತಕ್ಕಂಥ ಒಂದು ವಿಡಿಯೋನ ಆಗಾಗ ಪ್ಲೇ ಮಾಡ್ತಾ ಇರ್ತೀನಿ, ತಾವು ವೀಕ್ಷಣೆ ಮಾಡಿರ್ಬೋದು. ಇಲ್ಲೂ ಸಹ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಬಂದು ಹೊಡ್ಕೊಂಡಿದೆ. ಸೊ ಇಲ್ಲಿ ಒಂದು ವೇಳೆ ಏನಾದರೂ ವಾಹನ ಅಪಘಾತ ಆದರೆ ಕೆಳಗಡೆ ಸೀದಾ ಪಾತಾಳಕ್ಕೆ ಹೊರ್ಟೋಗುತ್ತೆ. ಆದ್ದರಿಂದ ಆವಾಗವಾಗ ಒಂದೊಂದು ವಿಡಿಯೋ ಆಗ್ತಿದೆ. ಸೊ ಇವತ್ತು ನಾವು ನೋಡಿದಾಗೆ ಇಲ್ಲೆಲ್ಲ ಕಲ್ಲುಗಳು ಗುಡ್ಡೆ ಹಾಕಿದ್ದಾರೆ. ಸೊ ಈ ಕಲ್ಲು ಏನಕ್ಕೆ ಗುಡ್ಡೆ ಹಾಕಿದ್ದಾರೆ ಏನಂತ ಇನ್ನೂ ಗೊತ್ತಿಲ್ಲ. ಗೊತ್ತಿಲ್ಲದೆ ನಾವು ನಿರೀಕ್ಷೆ ಮಾಡೋದು ತಪ್ಪಾಗುತ್ತೆ. ಸೊ ಇದು ಬಹುಶಃ ನನ್ನ ಪ್ರಕಾರ ಇದು ಒಂದು ಭದ್ರತೆಯ ಒಂದು ಕಾಮಗಾರಿಯ ನಿಟ್ಟಿನಲ್ಲಿ ಕಲ್ಲುಗಳು ಗುಡ್ಡೆ ಹಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಏನು ಇಲ್ಲಿ ಕಟ್ಟೆ ಏನಿದೆ, ಇದೇ ತರಹ ಒಂದು ಕಟ್ಟೆಯನ್ನು ನಿರ್ಮಿಸಬಹುದು ಅಂತ ಅಂದ್ಕೊಂಡಿದ್ದೀನಿ ಅಪ್ಪ. ಸೊ ಪ್ರೆಸೆಂಟ್ ಇಲ್ಲಿ ಕಲ್ಲುಗಳನ್ನು ಗುಡ್ಡೆ ಹಾಕಿದ್ದಾರೆ. ನಮ್ಮ ತಾಳಬೆಟ್ಟದಿಂದ 9ನೇ ತಿರುವು, ಹಾಗೆ ನಮ್ಮ ಆನೆತಲೆ ದಿಂಬದಲ್ಲೂ ಸಹ ತಿರುವಿನಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಸೊ ಅದನ್ನು ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತೀನಿ. ಹಾಗೆ ಈ 9ನೇ ತಿರುವಿನ ಭದ್ರತೆಯನ್ನು ಕುರಿತು ಈ ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ಸೊ ನನ್ನ ಒಂದು ನಿರೀಕ್ಷೆ 100% ಇದು 100ಕ್ಕೆ 100% ಇಲ್ಲಿ ಏನು ಒಂದು ಈ ತರಹದ ಒಂದು ಕಟ್ಟೆನ ನಿರ್ಮಿಸಬಹುದು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಾದರೂ ಇಲ್ಲಿ ಈ ಒಂದು ಕೆಲಸ ಯಶಸ್ವಿ ಆದರೆ ಮತ್ತೊಂದು ವಿಡಿಯೋ ಪ್ಲೇ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.